ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಚೈತ್ರ ಮಾಸದಲ್ಲಿ ಬರ್ತಾ ಇರುವ ಈ ಚೈತ್ರ ಪೌರ್ಣಿಮೆಯ ಅಂದರೆ ಹನುಮ ಜಯಂತಿಯ ಶುಭಾಶಯಗಳು. ಹುಣ್ಣಿಮೆಯನ್ನು ದವನದ ಹುಣ್ಣಿಮೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಇಂದಿನ ದಿನವೇ ಆಂಜನೇಯ ಸ್ವಾಮಿ ಜನಿಸಿದ ದಿನವೆಂದು ಪರಿಗಣಿಸಲಾಗುತ್ತದೆ ಸ್ನೇಹಿತರೆ. ಇಂದಿನ ದಿನ ಬಹಳ ವಿಶೇಷವಾದ ಪೌರ್ಣಿಮೆಯ ದಿನ ಆಗಿದೆ. ನಾನು ಯಾವಾಗಲೂ ಹೇಳಿದ್ದೀನಿ, ಪೌರ್ಣಿಮೆ ಮತ್ತು ಅಮಾವಾಸ್ಯೆ ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ನೆಗೆಟಿವ್ ಎನರ್ಜಿಯನ್ನು ಹೊರ ಹಾಕಲಿಕ್ಕೂ ಆಗಿರ್ಬೋದು, ಇಲ್ಲವೇ ಸಕಾರಾತ್ಮಕತೆಯನ್ನು ಪಡ್ಕೊಳ್ಳೋಕ್ಕೂ ಆಗಿರ್ಬೋದು, ಏನಾದರೂ ಸಾಧನೆಯನ್ನು ಮಾಡಲಿಕ್ಕೂ ಆಗಿರ್ಬೋದು. ಹಾಗೆ ನಮ್ಮನ್ನು ನಾವು ಗುರುವಿನ ಪಾದಗಳಲ್ಲಿ ಅಂದರೆ ಭಗವಂತನ ಪಾದಗಳಲ್ಲಿ ಶರಣಾಗಿಸಿಕೊಳ್ಳಲು ಇದು ಉತ್ತಮವಾದ ದಿನ ಅಂತ ಕೂಡ ಹೇಳಿದ್ದೀನಿ ಸ್ನೇಹಿತರೆ. ಈ ದಿನ ನಾವೇನು ಅಂದ್ಕೊಳ್ತೀವೋ ಖಂಡಿತವಾಗಿಯೂ ಅದು ನಡೆಯುತ್ತೆ. ಒಂದು ಸಾಧನೆಯ ದಿನ ಅಂತಲೇ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಚಂದ್ರ ಮನಸ್ಸು ಕಾರಕ, ಹಾಗೆ ಮತ್ತು ತಾಯಿ ಕಾರಕ ಗ್ರಹವಾಗಿದ್ದಾರೆ. ಹಾಗಾಗಿ ಈ ಪೌರ್ಣಿಮೆಯಂದು ವಿಶೇಷವಾದ ಸಂಕಲ್ಪ ಮಾಡಿ ಈ ರೀತಿಯ ಒಂದು ದಿನದ ಸಂಕಲ್ಪವನ್ನು ಮಾಡಿ ನೀವು ಈ ಆರಾಧನೆಯನ್ನು ಮಾಡಿದರೆ, ಈ ರೀತಿಯಾಗಿ ಬಾಬಾರವರ ಆರಾಧನೆಯನ್ನು ಮಾಡಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಮುಕ್ತಿ ಖಂಡಿತವಾಗಿಯೂ ಸಿಗುತ್ತದೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಷ್ಟೇ. ನಿಮ್ಮ ಜೀವನದಲ್ಲಿರುವ ಕೆಲವು ಕಷ್ಟಗಳನ್ನು, ಸಮಸ್ಯೆಗಳನ್ನು ಹೊರದೂಡಿಕೊಳ್ಳಲು ಒಂದು ಅದ್ಭುತವಾದ ದಿನ ಬರ್ತಾ ಇದೆ ಅಂದರೆ ಅದು ಚೈತ್ರ ಪೌರ್ಣಿಮೆ, ಅಂದರೆ ಹನುಮ ಜಯಂತಿಯ ದಿನ ನಿಮಗೆ ಒಂದು ವಿಶೇಷವಾದ ಶಕ್ತಿ ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಬಾಬಾರವರು ಶರೀರವನ್ನು ಬಿಟ್ಟಗಲಿದ ನಂತರವೂ ಭಕ್ತರಿಗೆ ಭೌತಿಕವಾಗಿ ದರ್ಶನವನ್ನು ಅನುಗ್ರಹಿಸಬಲ್ಲರು. ಅದನ್ನು ನಾವೀಗಾಗಲೇ ಮನಗಂಡಿದ್ದೀವಿ ಅಲ್ವಾ? ಬಾಬಾರವರು ಅನೇಕ ರೀತಿಯ ಚಮತ್ಕಾರಗಳನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಮಾತಿಗೆ ಪ್ರತಿಸ್ಪಂದಿಸ್ತಾರೆ. ನಾವೇನೋ ಅಂದ್ಕೊಳ್ತೀವಿ ಅಂದರೆ ಅದು ನಡೀತಾ ಇದೆ ಅಂದರೆ ಅವರು ನಮ್ಮ ಮಾತಿಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ ಅಂತಲೇ ಅರ್ಥ ಸ್ನೇಹಿತರೆ. ಹಾಗಾಗಿ ಇಂತಹ ವಿಶೇಷವಾದ ದಿನ ದೀಪಾರಾಧನೆಯನ್ನು ಅಂದರೆ ಒಂಬತ್ತು ದೀಪಗಳ ಆರಾಧನೆಯನ್ನು ಮಾಡಿದರೆ ಬಹಳ ಅಂದರೆ ಒಂಬತ್ತು ದೀಪಗಳ ಆರಾಧನೆಯನ್ನು ಯಾರೆಲ್ಲ ಮಾಡಬೇಕು ಅಂತ ಇದ್ರೋ ಅವರಿಗೆ ಕಾರಣಾಂತರದಿಂದ ಆಗಿಲ್ಲ ಅಲ್ವಾ? ಆದರೆ ಈ ಒಂದು ದಿನದ ಸಂಕಲ್ಪದ ರೀತಿಯಲ್ಲಿ ನೀವು ಈ ಹುಣ್ಣಿಮೆಯ ದಿನ, ಈ ಪೌರ್ಣಿಮೆಯಂದು ನೀವು ಒಂಬತ್ತು ದೀಪಗಳ ಆರತಿಯನ್ನು ಸಂಜೆಯ ಸಮಯದಲ್ಲಿ, ಚಂದ್ರೋದಯದ ಸಮಯದಲ್ಲಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಒಂದು ದಿನದ ಸಂಕಲ್ಪದ ಪ್ರಕಾರ ನೀವು ಇವತ್ತಿನ ದಿನ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಬೇಕು. ಬಾಬಾರವರ ಅನುಗ್ರಹವನ್ನು ಹೊಂದಲು ಅವರ ಚರಿತ್ರೆಯ ಪಾರಾಯಣವು ಕೂಡ ಅಷ್ಟೇ ಮುಖ್ಯವಾದ ಒಂದು ಸಾಧನೆಯಾಗಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ಯಾರೆಲ್ಲ ಒಂದು ದಿನದ ಸಂಕಲ್ಪದ ಅನುಸಾರವಾಗಿ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣವನ್ನು ಮಾಡ್ತಿರೋ ಖಂಡಿತವಾಗಿಯೂ ಬಾಬಾರವರ ಕೃಪೆ ನಿಮ್ಮ ಮೇಲಾಗುತ್ತೆ. ದಿನ ಒಂಬತ್ತು ದೀಪಗಳ ಆರಾಧನೆಯನ್ನು ಒಂದು ದಿನದ ಸಂಕಲ್ಪದ ರೀತಿಯಲ್ಲಿ ಮಾಡ್ಕೊಳ್ಬೋದು. ಹಾಗೆ ಹಳೆ ಹಣತೆಯನ್ನು ತಗೊಳ್ಬೋದು. ಅಂದರೆ ಖಂಡ್ ಖಂಡಿತವಾಗಿಯೂ ಹಳೆ ಹಣತೆಯನ್ನು ಚೆನ್ನಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಅವುಗಳಿಗೆ ಜೋಡಿ ಬತ್ತಿಗಳನ್ನು ಹಾಕಿ ಕೊಬ್ಬರೆಣ್ಣೆ ಅಥವಾ ತುಪ್ಪವನ್ನು ಬೆರೆಸಿ, ಕೊಬ್ಬರೆಣ್ಣೆ ಅಥವಾ ತುಪ್ಪವನ್ನು ಹಾಕಿ, ಕೊಬ್ಬರೆಣ್ಣೆ ಮತ್ತು ತುಪ್ಪವನ್ನು ಎರಡೂ ಕೂಡ ಬೆರೆಸಿ ನೀವು ದೀಪಾರಾಧನೆಯನ್ನು ಮಾಡಬೇಕು. ಚಂದ್ರೋದಯ ಇವತ್ತಿನ ದಿನ ಸಂಜೆ ಚಂದ್ರೋದಯದ ಸಮಯದಲ್ಲಿ. ಹಾಗೆ ಇವತ್ತಿನ ದಿನ ನೀವು ನಾಲ್ಕು ಆಯಾಮಗಳಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು, ಅಭಿಜಿತ್ ಲಗ್ನದಲ್ಲಾಗಿರ್ಬೋದು, ಇಲ್ಲವೇ ತುಳಿ ಲಗ್ನದಲ್ಲಾಗಿರ್ಬೋದು, ಇಲ್ಲ ರಾತ್ರಿಯ ಸಮಯದಲ್ಲಾಗಿರ್ಬೋದು. ಅಂದರೆ ಹತ್ತರಿಂದ ಹತ್ತುವರೆ ಒಳಗೆ ನೀವು ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ದಿನ ಪೂರ್ಣವಾಗಿ ಒಂದು ದಿನದ ಸಂಕಲ್ಪದ ಅನುಸಾರವಾಗಿ ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು ಅಧ್ಯಾಯಗಳು ಬರ್ತವೆ. ಅಂದರೆ ಒಬ್ಬೊಬ್ಬರ ಸಚ್ಚರಿತ್ರೆಯ ಪ್ರಕಾರ ಒಬ್ಬೊಬ್ಬರಿಗೆ ಈ ರೀತಿ ಅಧ್ಯಾಯಗಳು ಸಿಗ್ತವೆ. ಇವುಗಳನ್ನು ಪೂರ್ಣವಾಗಿ ನಾನು ಒಂದು ದಿನದಲ್ಲೇ ಈ ಹುಣ್ಣಿಮೆಯಂದು ನಾನು ಓದಿ ಮುಗಿಸ್ತೀನಿ ಅಂದವರು ಖಂಡಿತವಾಗಿ ಈ ಸಚ್ಚರಿತ್ರೆಯ ಪಾರಾಯಣವನ್ನು ಒಂದು ದಿನದ ಸಂಕಲ್ಪದ ರೀತಿಯಲ್ಲಿ ನೀವು ಇವತ್ತಿನ ದಿನ ಮಾಡಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಬೆಳಕನ್ನು ನೀವು ಕಾಣ್ತೀರಾ, ಒಂದು ತಿರುವು ಸಿಗತ್ತೆ. ನೀವೇನು ಅಂದ್ಕೊಂಡಿದ್ದೀರೋ ಆ ಸಮಸ್ಯೆಗಳು ಪರಿಹಾರವಾಗ್ತವೆ. ಹಾಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಕೆಲವು ಇಚ್ಛೆಗಳು ಈಡೇರಬೇಕು ಅಂತೇಳಿ, ಆ ಇಚ್ಛೆಗಳ ಈಡೇರಿಕೆಯ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ಸಾಯಿ ಸಚ್ಚರಿತ್ರೆಯ ಇವತ್ತಿನ ದಿನ ಹುಣ್ಣಿಮೆಯ ದಿನ, ಈ ದವನದ ಹುಣ್ಣಿಮೆಯ ದಿನ, ಹನುಮ ಜಯಂತಿ ದಿನ ನೀವು ಸಂಕಲ್ಪದ ರೀತಿಯಲ್ಲಿ ಇವತ್ತಿನ ದಿನ ನೀವು ಪಾರಾಯಣವನ್ನು ಮಾಡಬೇಕು. ಹಾಗೆ ಪೂರ್ಣವಾಗಿ ನಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದವರು ಖಂಡಿತವಾಗಿ ಒಂಬತ್ತು ಅಧ್ಯಾಯ ಇಲ್ಲವೇ ಐದು ಅಧ್ಯಾಯ ಇಲ್ಲ ಹನ್ನೊಂದು ಅಧ್ಯಾಯಗಳನ್ನಾದರೂ ಓದಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗತ್ತೆ. ಒಂಬತ್ತು ದೀಪಗಳ ಆರಾಧನೆಯನ್ನು ಖಂಡಿತವಾಗಿ ಇವತ್ತು ಒಂದು ದಿನದ ಸಂಕಲ್ಪದ ಅನುಸಾರವಾಗಿ ಮಾಡಿ, ನಿಮ್ಮ ಇಚ್ಛೆಗಳು ಖಂಡಿತವಾಗಿ ಪೂರ್ಣಗೊಳ್ಳುತ್ತೆ. ಹಾಗೆ ಇನ್ನೊಂದು ವಿಶೇಷವಾದ ಅನುಷ್ಠಾನ ಅಂದರೆ ಇವತ್ತಿನ ದಿನ ಒಂದು ವಿಶೇಷವಾದ ಅನುಷ್ಠಾನವನ್ನು ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದೇನಪ್ಪ ಅಂದರೆ ಇದು ಮಾಡಲಿಕ್ಕೆ ಕೆಲವರಿಗೆ ತುಂಬ ಕಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ, ಆದರೂ ನಾನು ಹೇಳ್ತೀನಿ. ಯಾಕಂದರೆ ಇದನ್ನು ಕಲ್ಯಾಣಿ ಇಲ್ಲ ಕೆರೆಗಳಲ್ಲಿ, ಕಲ್ಯಾಣಿ ದೇವಸ್ಥಾನದ ಬಳಿ ಇರುತ್ತಲ್ಲ ಕಲ್ಯಾಣಿ, ಅಲ್ಲಿ ಮಾಡಬೇಕು, ಇಲ್ಲ ಕೆರೆಗಳ ಹತ್ತಿರ ಹೋಗಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಈ ಐದು ದೀಪಗಳ ಆರತಿಯನ್ನು ಅಂದರೆ ಯಾವ ರೀತಿ ಅಂದರೆ ಪ್ರಸಾದ ಕೊಡಲಿಕ್ಕೆ ಒಂದು ಅಡಿಕೆ ಹಾಳೆಯ ಬೌಲ್ ಬರುತ್ತಲ್ಲ, ಅದರಲ್ಲಿ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆ ಸ್ವಲ್ಪ ತುಪ್ಪವನ್ನು ಬೆರೆಸಿ ಅದು ಬೌಲಲ್ಲಿ ಹಾಕಿ ಅದರಲ್ಲಿ ಬತ್ತಿಗಳನ್ನು ಹಾಕಿ ನೀವು ಕೆರೆಗಳಲ್ಲಿ ಇಲ್ಲವೇ ಕಲ್ಯಾಣಿ ಬಳಿ ತಗೊಂಡೋಗಿ ಅವುಗಳನ್ನು ನೀವು ಬೆಳಗಿಸಿ ಅವುಗಳನ್ನು ಅದರಲ್ಲಿ ತೇಲಿ ಬಿಡಬೇಕಾಗತ್ತೆ. ಐದು ದೀಪಗಳನ್ನು ವಿಶೇಷವಾದ ಅನುಷ್ಠಾನ ಮಾಡ್ಕೊಳ್ರಿ. ಇದು ಬಹಳ ದಿನಗಳಿಂದ ಒಂದು ಕೆಲಸ ಕೈಗೂಡ್ತಾ ಇಲ್ಲ ಅಂತೇಳಿ ಯಾರೆಲ್ಲ ಅನ್ಕೊಂಡಿದ್ದೀರಲ್ಲ, ಕೆಲವು ವಿಚಾರಗಳಲ್ಲಿ ಯಾವುದೋ ಒಂದು ಪರಿಸ್ಥಿತಿಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ, ನ್ಯಾಯನೇ ಸಿಗ್ತಾ ಇಲ್ಲ, ನಿಮ್ಮಿಂದ ಇರೋ ಕಿತ್ಕೊಳ್ಳಲಾಗಿದೆ, ನೀವು ಬಲವಂತವಾಗಿ ಕಿತ್ಕೊಂಡಿದ್ದಾರೆ, ಅದನ್ನು ಪಡ್ಕೊಳ್ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಅಭಿವೃದ್ಧಿ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಅಂದರೆ ಗಂಡನ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾರಿಗೋ ನಿಮ್ಮ ಮನೆಯಲ್ಲಿ ತುಂಬ ಅನಾರೋಗ್ಯದ ಸಮಸ್ಯೆ ಆಗಿದೆ, ಅವರು ಅನಾರೋಗ್ಯದಿಂದ ಹೊರಗೆ ಬರಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಈ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ನೀವು ಕೆರೆ ಹತ್ರ ಹೋಗಿ ಇಲ್ಲವೇ ಕಲ್ಯಾಣಿ ಹತ್ರ ಹೋಗಿ ಮಾಡೋಕ್ಕೆ ಆಗಲಿಲ್ಲ ಅಂದರೂ ನಾವೇನು ಮಾಡಬೇಕು ಅನ್ನೋದು ಇರುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಒಂದು ದೊಡ್ಡ ಮಣ್ಣಿನ ಬೌಲ್ ಆಗಿರ್ಬೋದು, ಇಲ್ಲವೇ ಒಂದು ಹಿತ್ತಾಳೆಯ ಪಾತ್ರೆ ಅಂದರೆ ದೇವರ ಪಾತ್ರೆಗಳನ್ನು ತೊಳಿಲಿಕ್ಕೆ ಅಂತ ಇಟ್ಕೊಂಡಿರ್ತೀವಲ್ಲ ಆ ಥರ ದೊಡ್ಡದಾದ ಬೌಲ್ ಇದ್ದರೂ ಕೂಡ ಅದನ್ನು ಹರಿವಾಣ ಅಂತಾರಲ್ಲ ಆ ರೀತಿ ಅದರಲ್ಲಿ ನೀರನ್ನು ತುಂಬಿಸಿ ಚಿಟಿಕೆ ಅರಿಶಿನ, ಗುಲಾಬಿ ದಳ ಇಲ್ಲ ಸೇವಂತಿಗೆ ದಳವನ್ನು ಅದರಲ್ಲಿ ಹಾಕಿ ಸ್ವಲ್ಪ ರೋಸ್ ವಾಟರನ್ನು ಆ ನೀರಿಗೆ ಮಿಶ್ರಣ ಮಾಡಿಕೊಂಡು, ಇಲ್ಲ ನಿಮ್ಮ ಮನೆಯಲ್ಲಿ ಗಂಗಾಜಲ ಇದ್ದರೆ ಆ ಗಂಗಾಜಲವನ್ನು ಕೂಡ ಅದರಲ್ಲಿ ಮಿಶ್ರಣ ಮಾಡಿ ಅದರ ಮೇಲೆ ನೀವು ಈ ಪುಟ್ಟ ಪುಟ್ಟ ಹಣತೆಗಳನ್ನು ತೇಲಿ ಬಿಟ್ಟು ಅಲ್ಲಿ ನೀವು ದೀಪಗಳನ್ನು ಬೆಳಗಿಸೋದ್ರ ಮೂಲಕ ಈ ಅನುಷ್ಠಾನವನ್ನು ಮಾಡ್ಕೊಳ್ಬೋದು. ಇದು ಕೂಡ ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡೋದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಒಂದು ಸಾತ್ವಿಕ ಭಾವವನ್ನು ಉಂಟು ಮಾಡೋದ್ರ ಜೊತೆಗೆ ಎಲ್ಲರಲ್ಲೂ ಒಂದು ಒಗ್ಗಟ್ಟು, ಸಾಮರಸ್ಯ, ಪ್ರೀತಿ, ಸಂಬಂಧ ಗಟ್ಟಿಯಾಗುವಂತೆ ಮಾಡುತ್ತೆ. ಮನೆಯ ಅಭಿವೃದ್ಧಿ ಕೂಡ ಆಗುತ್ತೆ ಸ್ನೇಹಿತರೆ. ಅದನ್ನೇ ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ರಂಗೋಲಿಯನ್ನು ಹಾಕಿ ಅದರ ಮೇಲೆ ಅದನ್ನು ಇಟ್ಟು ಈ ರೀತಿಯಾಗಿ ಅನುಷ್ಠಾನವನ್ನು ಕೂಡ ಮಾಡ್ಕೊಳ್ಬೋದು. ಇದು ಕೂಡ ಸುಲಭದ ಅನುಷ್ಠಾನ. ಆದರೆ ಕೆರೆ ಬಳಿಗೆ ಇಲ್ಲವೇ ಕಲ್ಯಾಣಿ ಬಳಿಗೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೂ ಅಲ್ಲೂ ಕೂಡ ಮಾಡ್ಬೋದು, ತುಂಬ ಒಳ್ಳೆಯದು. ಇವತ್ತಿನ ದಿನ ನೀವು ಎಲ್ಲ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಮಾಡ್ಕೊಳ್ಳೋಕ್ಕಾಗತ್ತೆ ಅಂದರೂ ಮಾಡ್ಕೊಳ್ಬೋದು ಅಷ್ಟು ಅನುಷ್ಠಾನವನ್ನು. ಯಾರಿಗೆ ಆಗೋದಿಲ್ಲ ಅಂಥವರು ಇದರಲ್ಲಿ ಅದರಲ್ಲಿ ನಿಮಗೆ ಯಾವ ಅನುಷ್ಠಾನ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೋ ಅದನ್ನೇ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡ್ಕೊಳ್ಳಿ. ನಂಬಿಕೆ ಇಟ್ಟು ಖಂಡಿತವಾಗಿಯೂ ಪರಿಣಾಮಕಾರಿಯಾದ ರಿಸಲ್ಟ್ ನಿಮ್ಮ ಜೀವನದಲ್ಲಿ ನೀವು ಮುಂದಿನ ದಿನಗಳಲ್ಲಿ ಕಾಣ್ತೀರಾ ಪ್ರತಿಫಲದ ರೂಪದಲ್ಲಿ. ಬಹಳ ಅತ್ಯುತ್ತಮವಾದ ಅನುಷ್ಠಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನದ ಪ್ರಕಾರ ಅಂದರೆ ಈ ಹುಣ್ಣಿಮೆಗೆ ಈ ಅನುಷ್ಠಾನ ಮಾಡಿಕೊಂಡ್ರೆ ಬಹಳ ಅಂದರೆ ಬಹಳ ಒಳ್ಳೆಯದಾಗುತ್ತೆ. ಹಾಗೆ ಹನುಮಂತನ ಸ್ಮರಣೆಯನ್ನು ಕೂಡ ಮಾಡ್ಕೊಳ್ಳಿ, ಯಾಕಂದರೆ ಇವತ್ತು ಹನುಮ ಜಯಂತಿ ಇದೆ. ಹಾಗೆ ಗುರುವಿನಲ್ಲಿ, ನಿಮ್ಮ ಕುಲದೇವರಲ್ಲಿ, ಗ್ರಾಮ ದೇವತೆಯಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ದೀಪಗಳನ್ನು ಬೆಳಗಿಸ್ರಿ ಸ್ನೇಹಿತರೆ. ಪಂಚಭೂತಗಳ ಸಾಕ್ಷಿಯಾಗಿ ಖಂಡಿತವಾಗಿ ನಿಮ್ಮ ಮನಸ್ಸಿನ ಇಚ್ಛೆ ಪೂರ್ಣಗೊಳ್ಳುತ್ತೆ, ಕೆಲಸಗಳು ಕೈಗೂಡ್ತವೆ, ಹಾಗೆ ಸಮಸ್ಯೆಗಳು ದೂರವಾಗ್ತವೆ, ಅನಾರೋಗ್ಯದ ಸಮಸ್ಯೆ ಕೂಡ ಪರಿಪೂರ್ಣವಾಗಿ ದೂರವಾಗುತ್ತೆ. ಈ ರೀತಿಯಾಗಿ ಒಂದು ದಿನದ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು. ಇನ್ನೊಂದು ಪರಿಹಾರವನ್ನು ಹೇಳ್ತೀನಿ. ಇನ್ನೊಂದು ಪರಿಹಾರ ಇದು ಅದ್ಭುತವಾದ ಪರಿಹಾರ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ತುಂಬ ದಿನದಿಂದ ಯಾರಿಂದನೂ ತುಂಬ ಹಿಂಸೆ ಆಗ್ತಾ ಇದೆ, ಅವರು ನಿಮ್ಮ ಜೀವನದಿಂದ ಹೊರಗೆ ಹೋಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ. ಶತ್ರು ಆಗಿರ್ಬೋದು, ಇಲ್ಲ ಇನ್ಯಾರೋ ಆಗಿರ್ಬೋದು, ಅವರು ನಿಮ್ಮ ಜೀವನದಲ್ಲಿ ಇರೋದು ಬೇಡ ಅಂತೇಳಿ ನೀವು ಬಯಸ್ತಾ ಇದ್ದೀರಾ. ಯಾಕಂದರೆ ಅವರಿಂದ ತುಂಬ ಸಮಸ್ಯೆ ಆಗ್ತಾ ಇದೆ, ನಿಮಗೆ ನೋವು ಆಗ್ತಾ ಇದೆ, ವೇದನೆ ಆಗ್ತಾ ಇದೆ, ಅವರಿಂದ ಯಾವುದೇ ರೀತಿ ನಿಮಗೆ ಒಳ್ಳೇದಾಗ್ತಾ ಇಲ್ಲ ಅಂತೇಳಿ ನೀವು ಮನಗಂಡಾಗ, ಅಂದರೆ ಕೆಟ್ಟ ಉದ್ದೇಶವನ್ನು ಇಟ್ಕೊಂಡು ಮಾಡುವಂಥದ್ದಲ್ಲ ಇದು, ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು, ಅಂದರೆ ನಿಮಗೆ ತುಂಬ ಅವರಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ನಿಮ್ಗೆ ಅನಿಸಿದೆ ಅಂತಹವರು ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಹೇಗೆ ಅಂದರೆ ನೀವು ಒಂದು ಬೌಲು ಇಲ್ಲ ಒಂದು ಲೋಟದಲ್ಲಿ ನೀರನ್ನು, ಶುದ್ಧವಾದ ನೀರನ್ನು ತುಂಬಿಸಿ ಅದರಲ್ಲಿ ಕಲ್ಲುಪ್ಪನ್ನು ಹಾಕಬೇಕು. ನಿಮ್ಮ ಶತ್ರುಗಳ ಹೆಸರನ್ನು ಹೇಳಿ, ಆ ಶತ್ರು ನನ್ನಿಂದ ದೂರವಾಗಬೇಕು, ಆ ಶತ್ರುಗಳ ಕಾಟ ನಮ್ಮಿಂದ ದೂರವಾಗಬೇಕು, ನನ್ನ ಜೀವನದಿಂದ ಯಾವ ವ್ಯಕ್ತಿ ನಿಮ್ಮ ಜೀವನದಿಂದ ಹೊರಗೆ ಹೋಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಆ ವ್ಯಕ್ತಿ ನನ್ನಿಂದ ದೂರ ಹೋಗಬೇಕು, ನನ್ನ ಜೀವನದಿಂದ ದೂರ ಹೋಗಬೇಕು, ಹೋಗ್ತಾರೆ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಉಪ್ಪನ್ನು ಆ ನೀರಲ್ಲಿ ಹಾಕಬೇಕು. ಹಾಗೆ ಒಂದು ಸಣ್ಣದಾದ ಚೀಟಿಲಿ ಅವರ ಹೆಸರನ್ನು ಕೂಡ ಬರೆದು ಈ ವ್ಯಕ್ತಿ ಇವತ್ತಿಂದ ದೂರವಾಗ್ತಾರೆ, ಈ ಶತ್ರು ಆಗಿರ್ಬೋದು, ಯಾರೋ ವ್ಯಕ್ತಿ ಆಗಿರ್ಬೋದು, ಇವರು ನನ್ನಿಂದ ಪರಿಪೂರ್ಣವಾಗಿ ದೂರವಾದರು ಅಂತ ಹೇಳಿ ಹೇಳ್ಕೊಂಡು ಆ ಚೀಟಿಯಲ್ಲಿ ಬರೆದು ಅವರ ಹೆಸರು ಮತ್ತು ಈ ರೀತಿಯಾಗಿ ಅವರು ದೂರವಾದರು ಅಂತೇಳಿ ಬರೆದು ಅದನ್ನು ಆ ಉಪ್ಪಿನ ನೀರಲ್ಲಿ ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ರಾತ್ರಿ ಅದನ್ನು ನೀವು ಒಂದು ಕಡೆ ಇಟ್ಟುಬಿಡಬೇಕು. ಟಿ ವಿ ರೂಮಲ್ಲಾದರೂ ಇಡ್ರಿ, ಇಲ್ಲ ದೇವರ ಕೋಣೆಯಲ್ಲಾದರೂ ಒಂದು ಕಡೆ ಇಟ್ಟುಬಿಡಿ. ನಂತರ ಮಾರನೇ ದಿನ ಆ ನೀರನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಿ ಬಿಡಿ, ತುಳಸಿ ಗಿಡದ ಬುಡಕ್ಕೆ ಹಾಕಬೇಡಿ. ಹಾಗೆ ಇಲ್ಲ ಯಾವುದಾದ್ರೂ ಒಂದು ಖಾಲಿ ಜಾಗದಲ್ಲಿ ಸುರಿದು ಬಿಡಿ ಸ್ನೇಹಿತರೆ. ಈ ರೀತಿಯಾಗಿ ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಈ ಪರಿಹಾರವನ್ನು ಮಾಡಿಕೊಂಡು ನೋಡಿ, ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆ ಸಿಗುತ್ತೆ ಸ್ನೇಹಿತರೆ. ಈ ದಿನ ನೀವು ನಿಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಈ ಮಂತ್ರ ಜಪವನ್ನು ಮಾಡಿ, ಇದು ಖಂಡಿತವಾಗಿಯೂ ಸಿದ್ಧಿಯಾಗತ್ತೆ. ನೀವೇನು ಅಂದ್ಕೊಂಡಿದ್ದೀರೋ ಆ ಇಚ್ಛೆಗಳು ಈಡೇರ್ತವೆ, ಹಾಗೆ ಕಷ್ಟಗಳು ದೂರವಾಗ್ತವೆ ಸ್ನೇಹಿತರೆ. ಓಂ ಸಾಧು ಸಾಯಿ ರಾಮಾಯ ನಮಃ, ಓಂ ಸಾಧು ಸಾಯಿ ರಾಮಾಯ ನಮಃ, ಓಂ ಸಾಧು ಸಾಯಿ ರಾಮಾಯ ನಮಃ ಅಂತೇಳಿ ನೂರೆಂಟು ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಬಾಬಾರವರ ಈ ನಾಮ ಜಪವನ್ನು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳು ಸಿಗೋದ್ರ ಜೊತೆಗೆ ನಿಮಗೆ ನೆಮ್ಮದಿ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೀವು ಬಯಸಿದ ಇಚ್ಛೆಗಳು ಕೂಡ ಪರಿಪೂರ್ಣಗೊಳ್ತಾ ಹೋಗ್ತವೆ. ಈ ಹುಣ್ಣಿಮೆ ಅತ್ಯಂತ ವಿಶೇಷವಾದ ಹುಣ್ಣಿಮೆಗಳಲ್ಲಿ ಅತ್ಯಂತ ವಿಶೇಷವಾದ ಹುಣ್ಣಿಮೆ ಅಂತಲೂ ಹೇಳ್ಬೋದು ಸ್ನೇಹಿತರೆ. ನಾನು ತಿಳಿಸಿದ ಈ ಪರಿಹಾರ ಯಾವುದಾದ್ರೂ ಹುಣ್ಣಿಮೆಗೂ ಮಾಡ್ಕೊಳ್ಬೋದು. ಈ ಹುಣ್ಣಿಮೆ ಅತ್ಯಂತ ವಿಶೇಷ. ಹಾಗಾಗಿ ಈ ಹುಣ್ಣಿಮೆಯಿಂದ ಪ್ರಾರಂಭ ಮಾಡಿ ನೀವು ಪ್ರತಿ ಹುಣ್ಣಿಮೆಯಂದು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಫಲ ಸಿಗುವವರೆಗೂ ನಂಬಿಕೆ ಇಟ್ಟು ಖಂಡಿತವಾಗಿ ಇದು ಪ್ರಯೋಜನಕಾರಿಯಾದ ರಿಸಲ್ಟ್ ನಿಮ್ಮ ಜೀವನದಲ್ಲಿ ತುಂಬಿಸುತ್ತದೆ ಸ್ನೇಹಿತರೆ. ಯಾಕಂದರೆ ಇವತ್ತಿನ ದಿನ ಹನುಮ ಜಯಂತಿ ಇದೆ. ಹಾಗಾಗಿ ಈ ದಿನ ನೀವು ಯಾವುದೇ ಒಂದು ಪರಿಹಾರವನ್ನು ಮಾಡಿಕೊಂಡ್ರು, ಯಾವುದೇ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರು ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಫಲ ಸಿಗತ್ತೆ. ಯಾವುದೇ ರೀತಿ ಮಂತ್ರವನ್ನು ಜಪಿಸಿದರೂ ಕೂಡ ಆ ಮಂತ್ರ ಜಪ ನಿಮಗೆ ಸಿದ್ಧಿ ಆಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ, ಒತ್ತಡಗಳಿಂದ ನೀವು ಮುಕ್ತಿಯನ್ನು ಕಾಣೋದ್ರ ಜೊತೆಗೆ ನಿಮ್ಮ ಜೀವನ ಯಾವ ರೀತಿ ಇರಬೇಕು ಅಂತ ಹೇಳಿ ನೀವು ಬಯಸ್ತಿದ್ದೀರಲ್ಲ, ಆ ಜೀವನದ ದಾರಿ ತೆರೆದುಕೊಳ್ಳುತ್ತೆ ಸ್ನೇಹಿತರೆ. ಒಳ್ಳೊಳ್ಳೆಯ ಅವಕಾಶಗಳು ಅದೃಷ್ಟದ ರೀತಿಯಲ್ಲಿ ನಿಮ್ಮನ್ನು ಅರಸಿ ಬರ್ತವೆ. ಹಾಗೆ ನೀವು ಕೂಡ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಅರಸಿ ಹೋಗೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಖಂಡಿತವಾಗಿಯೂ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಅದ್ಭುತವಾದ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.